Siddaramaiah ಸಾಹೇಬ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ.
ಈ ಕಾರ್ಯಕ್ರಮಕ್ಕೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಈ ಕಾರ್ಯಕ್ರಮಕ್ಕೆ ಮಾನ್ಯ ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ
ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇದೀಗ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಳಿದೆಲ್ಲ ಗಣ್ಯರು ಜ್ಯೋತಿಯನ್ನು ಬೆಳಗಿಸಿ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರ್ತಾ ಇದ್ದಾರೆ. ಇದೀಗ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕೂಡ ಇದೇ ವೇದಿಕೆಯಲ್ಲಿ ಆಗ್ತಾ ಇದೆ. ರಿಮೋಟ್ ಅನ್ನು ಒತ್ತುವುದರ ಮೂಲಕ 16 ಇತಿಹಾಸ, ಹಿರಿಯ ಇತಿಹಾಸ ತಜ್ಞರು ಪಿ.ವಿ. ನಂಜರಾಜ ಅರಸರವರು ಪುಸ್ತಕವನ್ನು ಬರೆದಿದ್ದಾರೆ. ಇದೀಗ ಅದರ ಲೋಕಾರ್ಪಣೆಯನ್ನ
ಈ ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತ ಕೋರುತ್ತಾ ಮಾಧ್ಯಮ ಮಿತ್ರರಿಗೂ ಸಹ.
ಲೋಕಾರ್ಪಣೆ ನೆರವೇರ್ತಾ ಇದೆ. ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಅವರೊಟ್ಟಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕಳಿಸ್ತಾ ಇದ್ದಾರೆ. 16 ಇತಿಹಾಸ, ನಮ್ಮೆಲ್ಲರ ಅಭಿಮಾನದ ನೆಲ ಇದು. ಅದರ ಲೋಕಾರ್ಪಣೆ ಇದೀಗ ನೆರವೇರಿದೆ. ಹಿರಿಯ ಇತಿಹಾಸ ತಜ್ಞರು ಪ್ರೊಫೆಸರ್ PV Nanjaraj ಅರಸರವರು, ಅವರಿಗೆ ಪ್ರೀತಿಪೂರ್ವಕ ಗೌರವ ಸಮರ್ಪಣೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ.
ಅಲ್ಲಿ ನೋಡು, ತಗ್ಗಿಯೋಲಿ.
ಪ್ರೀತಿಯಿಂದ ಸನ್ಮಾನಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಅಭಿಮಾನದಿಂದ ಅವರಿಗೆ ಸನ್ಮಾನಿಸ್ತಾ ಇದ್ದಾರೆ.
ಇವತ್ತು ಇಷ್ಟೊಂದು ತಲಾ ಆದಾಯ ಹೆಚ್ಚಿರೋದಕ್ಕೆ ಕಾರಣ ಅಂತಂತಂದ್ರೆ ಅದು ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಇವತ್ತು ಗ್ಯಾರಂಟಿ ಸ್ಕೀಮ್ಗಳ ಮೂಲಕ ಸರ್ಕಾರ ತೆರಿಗೆ ಹಣ ಏನಿದೆ, ಜನರ ತೆರಿಗೆ ಹಣ ಏನಿದೆ, ಅದು ವಾಪಸ್ ಜನರಿಗೆ ಗ್ಯಾರಂಟಿ ಸ್ಕೀಮ್ಗಳಿಂದ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದ್ರಿಂದ ಇವತ್ತು ಅವರ ತಲಾ ಆದಾಯ ಜಾಸ್ತಿ ಆಗಿದೆ. ಕರ್ನಾಟಕ ರಾಜ್ಯ ಇವತ್ತು ಹೆಚ್ಚು ಆರ್ಥಿಕ ಪ್ರಗತಿ ಹೊಂದೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಟಿ ನರಸೀಪುರದಲ್ಲಿ ಕ್ರೀಡಾಂಗಣಕ್ಕೆ ಮಂಜೂರಾತಿ ಸಿಕ್ಕಿದೆ, ಅದಕ್ಕೂ ಕೂಡ 6 ಕೋಟಿ ಬಜೆಟ್ ನಲ್ಲಿ ಹಣ ಘೋಷಣೆ ಮಾಡಿದ್ದಾರೆ. ಮತ್ತೆ ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ನಾವು ಸಂಸ್ಥೆಗಳನ್ನ ಕಾಂಪ್ರಮೈಸ್ ಮಾಡಿರ್ತಾರೆ, ಅಂತವರು ಅಧಿಕಾರಕ್ಕೆ ಬರ್ತಾರೆ. ಆಗ ಪ್ರಜಾಪ್ರಭುತ್ವ ಅರ್ಥಹೀನ ಆಗುತ್ತೆ, ಪ್ರಜಾಪ್ರಭುತ್ವ ಅನ್ನೋದೇ ನಾಶ ಆಗೋಗುತ್ತೆ. ಹಾಗಾಗಿ ಬಹಳ ಗಂಭೀರವಾದಂತ ವಿಷಯ ಅಂತ ಕೇಳಿದಾಗ ಕಾರ್ಮಿಕ ಸಚಿವರು ಕೂಡ ಒಪ್ಕೊಂಡು ನಮ್ಮ ವರ್ಣಾ ಕ್ಷೇತ್ರದಲ್ಲೇ ಆ ಒಂದು ವಸತಿ ಶಾಲೆ ಬರ್ತಾ ಇದೆ. ಅದೇ ರೀತಿ ಕಾರ್ಮಿಕ ಇಲಾಖೆಯಿಂದ ಎಲ್ಲ ಯುವಕ ಯುವತಿಯರು ಅಂತ ಒಂದು ಫಾರ್ಮ್ 6 ಅಲ್ಲಿ ವಯಸ್ಸಾದವರು 90 ವರ್ಷ, 70 ವರ್ಷ, 80 ವರ್ಷ ಆದವ್ರನ್ನ ಅವ್ರನ್ನ ನಮೂನೆ ಮಾಡಿ ಪ್ರತಿ ಒಂದು ಎಲೆಕ್ಷನ್ ಅಲ್ಲ, ಪ್ರತಿ ಎಲೆಕ್ಷನ್ ಅಲ್ಲೂ ಕೆಲಸ ಒಂದೇ ನಮ್ಮ ಕೈಲಿ ಮಾಡೋಕ್ಕಾಗುತ್ತೆ. ಅಭಿವೃದ್ಧಿ ಕೂಡ ನಾವು ನಿರ್ಮಾಣ ಅಂತ ಕೆಲಸ ಮಾಡಬೇಕು. ಆ ಕೆಲಸನ ಸಿದ್ದರಾಮಯ್ಯವರು ಮಾಡಿದ್ದಾರೆ, ನಾನು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಬೆಂಬಲ, ಸಹಕಾರ, ಆಶೀರ್ವಾದ ಯಾವಾಗ ನಮ್ಮ
ಹಿರಿಯರೇ ಹಾಗೆಲ್ಲ ಅಧಿಕಾರಿ ವರ್ಗದವರೇ, ಈ ದಿವಸ ಬಹಳ ಒಂದು ಖುಷಿಯಾಗುವ ಒಂದು ದಿವಸ. ಮೊದಲಿಗೆ ಯಾಕೆ ಅಂತ ಹೇಳಿ
ಕಾಮಗಾರಿ ಎಲ್ಲ ಇಡೀ ವರ್ಣಾ ಕ್ಷೇತ್ರ ಕವರ್ ಆಗುತ್ತೆ. ಸೊ ಹಾಗಾಗಿ ವರ್ಣಾ ಕ್ಷೇತ್ರದ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪಿಸ್ಕೊಟ್ಟಿದ್ದೀವಿ. ವರ್ಣಾ ಕ್ಷೇತ್ರದವರು ಯಾವಾಗಲೂ ಕೂಡ 2008ರಿಂದ ಈ ವರ್ಣಾ ಕ್ಷೇತ್ರ ಮಾದರಿ ಗ್ರಾಮ ಆಗಿದೆ. ಇವತ್ತು ನಮ್ಮ ವರ್ಣಾ ಕ್ಷೇತ್ರದಲ್ಲಿ 90% ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿದ್ದೀವಿ. ಎಲ್ಲ ಕಡೆ ರಸ್ತೆ ಮತ್ತೆ ಚರಂಡಿಗಳ ನಿರ್ಮಾಣ ಮಾಡಿದ್ದೀವಿ, ಎಲ್ಲ ಕಡೆ ಕುಡಿಯೋ ನೀರಿನ ಸೌಲಭ್ಯ ಕೊಟ್ಟಿದ್ದೀವಿ, ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಟ್ಟಿದ್ದೀವಿ. ನಮ್ಮ ವರ್ಣಾ ಕ್ಷೇತ್ರದಲ್ಲಂತೂ ಎಲ್ಲ ಕಡೆ ನಾವು ಕಾಮಗಾರಿಗಳು ನಡೆದಿವೆ. ನಮ್ಮ ವರ್ಣಾ ಕ್ಷೇತ್ರ ರಚನೆ ಆಗಿದ್ದು 2008ರಲ್ಲಿ. 2008ರಲ್ಲಿ ಮೊದಲ ಬಾರಿ ವರ್ಣಾ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದು ಸಿದ್ದರಾಮಯ್ಯ ಅವರು. ಆಗಿಂದ ಇಲ್ಲಿವರೆಗೂ ಸುಮಾರು 3 ಬಾರಿ ಅವರು ಕ್ಷೇತ್ರ ಪ್ರತಿನಿಧಿಸಿದ್ದಾರೆ. ನಾನು ಒಂದು ಬಾರಿ ಪ್ರತಿನಿಧಿಸಿದ್ದೀನಿ. 2008ರಿಂದ ಇಲ್ಲಿವರೆಗೂ ಸುಮಾರು 4,000 ಸುಮಾರು 4 ಕುಡಿಯೋ ನೀರಿನ ಸೌಲಭ್ಯ ಕಲ್ಪಿಸ್ಕೊಟ್ಟಿದ್ದೀವಿ. ಕಾರೆ ಮತ್ತೆ ಕೆಲವು ಗ್ರಾಮಗಳಲ್ಲಿ ಮಾತ್ರ, ಸುಮಾರು 16 ಗ್ರಾಮಗಳಲ್ಲಿ ಮಾತ್ರ ಬಾಕಿ ಇದೆ. ಅದಕ್ಕೂ ಕೂಡ ಇವಾಗ ಮಂಜೂರಾಗಿದೆ. ಅದು ಕೂಡ ಇವತ್ತು ವರ್ಷದಲ್ಲಿ ಅದು ಕೂಡ ಕಾಮಗಾರಿ ಶುರು ಆದ್ರೆ ಇಡೀ ವರ್ಣಾ
ಮಾನ್ಯ ಕಾರ್ಯಕರ್ತ ಬಂಧುಗಳೇ, ನಾವೆಲ್ಲ ಅದಕ್ಕೆ ಎಚ್ಚೆತ್ತುಕೊಳ್ಬೇಕು. ಯಾಕೆಂದ್ರೆ ನಮ್ಗೆ ನಮ್ಮೊಂದು ಉದಾಹರಣೆಯನ್ನು ಕೊಡ್ತೇನೆ. ಈಗ ನಮ್ಮ ಸಂಸತ್ ನಡೀತಾ ಇರೋ ಸಂದರ್ಭದಲ್ಲಿ ವರುಣಾ ಮತಕ್ಷೇತ್ರದ ಒಬ್ಬ ಮತದಾರನಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನನ್ನ ವೈಯಕ್ತಿಕವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು 5 ವರ್ಷ ಅವಧಿ.
ಸಣ್ಣ ನೀರಾವರಿ ಇಲಾಖೆ 41 ಕೋಟಿ ರೂಪಾಯಿಗಳ ಯೋಜನೆ ಪಾಳ್ಯ ಕಾವೇರಿ ವಲಸಿನಹಳ್ಳಿ ಸಾಮಳ್ಳಿ ಗ್ರಾಮದ ಕೆರೆಗಳಿಗೆ ಕಬಿನಿ ನೀರಿನಿಂದ ನೀರು ತುಂಬಿಸುವ ಕಾಮಗಾರಿ ಪ್ರತಿಷ್ಠಿತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಆಗಮಿಸಿ ಸ್ಥಳ ಸಂಗ್ರಹಣೆ ನಡೀತಾ ಇದೆ.
ಸ್ವಲ್ಪ ಸೈಡ್ ಬನ್ನಿ ಸರ್, ಕಾಣಂಗೆ ನಿಂತ್ಕೊಳ್ಳಿ. ಸೈಡ್ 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 ಕೈ ತೆಗೀರಿ.
ದಯವಿಟ್ಟು ಯಾರು ಕೂಡ ವೇದಿಕೆಯಲ್ಲಿ ಮಾತಾಡಬೇಡಿ.
ಸರ್, ಒಂಚೂರು ಹಿಂದೆ ಇಲ್ಲಿಂದ ಮಹದೇವಪ್ಪ ಅವ್ರ ಮನೆ ಊಟಕ್ಕೆ ಬರ್ತಾ ಇದ್ವಿ. ಅವ್ರದ್ದೆಲ್ಲ ಬೇಕಂತ.
ಗ್ರಾಮ ಪಂಚಾಯಿತಿ ನೌಕರರಿಗೆ ನೇಮಕಾತಿ ಪತ್ರವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ನೀಡಲಿದ್ದಾರೆ. ನಂಜನಗೂಡು, ಟಿ ನರಸೀಪುರ ಹಾಗೂ ಮೈಸೂರು ತಾಲೂಕಿಗೆ ಸಂಬಂಧಪಟ್ಟಂತಹ ಒಟ್ಟು 26 ಗ್ರಾಮ ಪಂಚಾಯಿತಿ ನೌಕರರಿಗೆ ನೇಮಕಾತಿಯಾಗಿದೆ. ಅದರಲ್ಲಿ ಸಾಂಕೇತಿಕವಾಗಿ 9 ಜನಕ್ಕೆ ಇಲ್ಲಿ ನೀಡಲಾಗ್ತಾ ಇದೆ ಬಂಧುಗಳೇ.
ಯಾರು ಯಾರೋ ಹೊಸ ಇದ್ದಿದ್ದಲ್ಲ.